ಇದು ಚಿನ್ನದ ನಾಡಿನಲ್ಲಿ ಕಳೆದ 70 ವರ್ಷಗಳಿಂದಲೂ mysorepak ಪ್ರಿಯರ ಅಚ್ಚುಮೆಚ್ಚಿನ ಕೇಂದ್ರ. ಒಮ್ಮೆ ಮೈಸೂರ್ ಪಾಕ್ ತಿಂದವರು ಮತ್ತೆ ಮತ್ತೆ ಅಲ್ಲಿ ಮೈಸೂರ್ ಪಾಕ್ ಹುಡುಕಿಕೊಂಡು ಬಂದೇ ಬರ್ತಾರೆ. ಆ ಬಿಸಿ ಬಿಸಿ ಮೈಸೂರು ಪಾಕ್ನ ಸ್ವಾದ ಎಷ್ಟು ವರ್ಷ ಕಳೆದ್ರೂ ನಿಮ್ಮ ನಾಲಿಗೆಯ ಮೇಲೆ ಘಮಲು ಇದ್ದೇ ಇರುತ್ತೆ. ಅಂಥಾದೊಂದು ಅದ್ಭುತ ಮೈಸೂರ್ ಪಾಕ್ ಸಿಗೋದೆಲ್ಲಿ ಅಂತೀರಾ? ಇದು 70 ವರ್ಷಗಳಷ್ಟು ಹಳೆಯ ಸುಬ್ಬಣ್ಣ ಸ್ವೀಟ್ ಸ್ಟಾಲ್ ಅಂದ್ರೆ ಇಂದಿನ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್. ಇದಿರುವುದು kolar ನಗರದ ಎಂಜಿ ರಸ್ತೆಯಲ್ಲಿ. ಇಲ್ಲಿ ಸಿಗುವ ಮೈಸೂರು ಪಾಕ್ನಲ್ಲಿ ಶುದ್ಧವಾದ ತುಪ್ಪ ಜಿನುಗುತ್ತಿರುತ್ತದೆ. ಮೈಸೂರು ಪಾಕ್ ತುಪ್ಪದಲ್ಲಿ ತೇಲುತ್ತಿರುತ್ತದೆ. ಜೊತೆಗೆ ಬಿಸಿ ಬಿಸಿಯಾದ ಈ ಮೈಸೂರು ಪಾಕ್ ಬಾಯಲ್ಲಿ ಇಟ್ಟರೆ ಸಾಕು, ಕರಗಿ ಹೋಗುತ್ತೆ. ಪ್ರತಿನಿತ್ಯ ಇಲ್ಲಿ ಸುಮಾರು 50ರಿಂದ 100 ಕೆಜಿಯಷ್ಟು ಮೈಸೂರು ಪಾಕ್ ಖಾಲಿಯಾಗುತ್ತದೆ. ದಿನಕ್ಕೆ 4-5 ಬಾರಿ ಬಿಸಿ ಬಿಸಿಯಾದ ಮೈಸೂರು ಪಾಕ್ ತಯಾರು ಮಾಡಲಾಗುತ್ತೆ. ಒಮ್ಮೆ ಇಲ್ಲಿ ಮೈಸೂರು ಪಾಕ್ ತಿಂದು ಹೋದವರು ರಾಜ್ಯದ ಬೇರೆ ಯಾವುದೇ ಜಿಲ್ಲೆಯಲ್ಲಿರಲಿ, ಬೇರೆ ಯಾವುದೇ ರಾಜ್ಯದಲ್ಲಿರಲಿ ಅಥವಾ ಬೇರೆ ಯಾವುದೇ ದೇಶದಲ್ಲಿದ್ರೂ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್ನ ಮಾಲೀಕರನ್ನ ಸಂಪರ್ಕ ಮಾಡಿ ಮೈಸೂರು ಪಾಕ್ ತರಿಸ್ಕೊಂಡು ತಿಂದು ಖುಷಿ ಪಡ್ತಾರೆ. ವೆಂಕಟೇಶ್ವರ ಸ್ವೀಟ್ ಸ್ಟಾಲ್ನಲ್ಲಿ ಬೂದುಗುಂಬಳಕಾಯಿ ಹಲ್ವಾ, ಕ್ಯಾರೆಟ್ ಹಲ್ವಾ ಸೇರಿದಂತೆ ಹಲವು ತುಪ್ಪದಿಂದ ಮಾಡಿದ ಸ್ವೀಟ್ಗಳು ಸಹ ಪ್ರಸಿದ್ಧಿ. ಕೋಲ್ಡ್ ಬಾದಾಮಿ ಹಾಲು ಜೊತೆಗೆ ಕರಿದ ಅವರೆಕಾಳು, ಖಾರಸೇವೆ, ಪಕೋಡ, ವಿವಿಧ ಬಗೆಯ ಖಾರ ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾರೆ. ನೀವು ಕೂಡ ಕೋಲಾರಕ್ಕೆ ಬಂದಾಗ ಒಮ್ಮೆ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್ಗೆ ಭೇಟಿ ಕೊಟ್ಟು ಸ್ವಾದಿಷ್ಟವಾದ ಬಿಸಿ ಬಿಸಿಯಾದ ಶುಚಿಯಾದ ಮೈಸೂರು ಪಾಕ್ ಸವಿಯಬಹುದು.